ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕಲ್ಲಿ ನಿಮ್ಮ ಪರ್ಸನಿನ next twenty four hours energy ಏನಿರುತ್ತೆ, ಏನು ಎತ್ತು ಅಂತೆಲ್ಲ ಚೆಕ್ ಮಾಡೋಣ, ಓಕೆನಾ? So let's start with your reading guys. Premiere ಆಗುವಾಗ ನಾನು ನಿಮ್ಮ ಜೊತೆ ಲೈವಲ್ಲಿ ಲೈವ್ ಚಾಟಲ್ಲಿ ಇರ್ತೀನಿ. ನೀವು ನನ್ನ ಜೊತೆ ಕಾನ್ವರ್ಸೇಷನ್ ಮಾಡ್ಬೋದು. ನಾನು ಕೂಡ ಪ್ರೀಮಿಯರ್ ಆಗುವಾಗ ಇರ್ತೀನಿ. ಆ್ಯಂಡ್ ಆಲ್ಸೋ ನಿಮಗೆ ಪರ್ಸ್ನಲ್ ರೀಡಿಂಗ್ನ ಥ್ರೂ ಕಾಲ್ ಮುಖಾಂತರ ಕೊಡ್ತೀವಿ, ಓಕೆನಾ? ಥ್ರೂ ಕಾಲಲ್ಲಿ ಕೊಡೋದು. ಯಾವುದೇ ಕಾರಣಕ್ಕೂ ನಮ್ಮ ಪರ್ಸ್ನಲ್ ಡೀಟೇಲ್ಸ್ನ ನಾವು ಶೇರ್ ಮಾಡಲ್ಲ. ಸೊ ದಯವಿಟ್ಟು ಅಡ್ರೆಸ್ ಎಲ್ಲಿ ಬರುತ್ತೆ, ಏನು ಕತೆ ದಯವಿಟ್ಟು ಕೇಳಬೇಡಿ, ನಾವು ಹೇಳೋದು ಇಲ್ಲ, ಓಕೆನಾ? ನಿಮಗೆ ರೀಡಿಂಗ್ ಬೇಕು ಅಂತಂದರೆ ನೀವು ಫಸ್ಟೇ ದುಡ್ಡು ಪೇ ಮಾಡಿಬಿಟ್ಟು ಆಮೇಲೆ ರೀಡಿಂಗ್ ತೊಗೊಳ್ಬೇಕಾಗತ್ತೆ. ಆ್ಯಂಡ್ ಒನ್ ಕಾರ್ಡ್ ರೀಡಿಂಗ್ ಬೇಕು ಅಂದರೂ ಕೂಡ ಅದು ಕೂಡ ಅವೈಲೇಬಲ್ ಇದೆ. So yeah, that's it. Okay, so ನಿಮ್ಮ ಪರ್ಸನ್ ಸ್ವಲ್ಪ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಸ್ವಲ್ಪ ಕಂಟ್ರೋಲಿಂಗ್ ನೇಚರಲ್ಲಿ ಇರ್ತಾರೆ. ಅವರನ್ನು ಅವ್ರು ತುಂಬ ಕಂಟ್ರೋಲ್ ಮಾಡ್ಕೊಳ್ತಾರೆ. ಆ್ಯಂಡ್ ಅವರ ಒಂದು ಮೈಂಡ್ಸೆಟ್ ಏನಿದೆ ಅವರನ್ನು ತುಂಬ ಕಂಟ್ರೋಲ್ ಮಾಡುತ್ತೆ. ಮೆಂಟಲಿ ಅವ್ರಿಗೆ ಏನೇನೆಲ್ಲ ನೆಗೆಟಿವ್ ಥಾಟ್ಸ್ ಬರೋದು, ಬೇಡದಿರೋ ಅಂಥ ಒಂದು ಥಾಟ್ಸ್ಗಳು ಬರೋದು, ಇದು ಜಾಸ್ತಿ ಆಗುತ್ತೆ. ಅನ್ವಾಂಟೆಡ್ ಥಾಟ್ಸ್ ಯಾವುದ್ರ ಬಗ್ಗೆನಾರು ಆಗಿರ್ಬೋದು. ಸೊ ಅದನ್ನು ಆದಷ್ಟು ಕಂಟ್ರೋಲ್ ಮಾಡೋದಕ್ಕೆ ನೋಡ್ತಾರೆ ನಿಮ್ಮ ಪರ್ಸನ್. ಆ್ಯಂಡ್ ಎಲ್ಲರ ಜೊತೆ ಲೈಕ್ ಈ ಒಂದು ನೆಗೆಟಿವ್ ಥಾಟ್ಸ್ ಏನಿರುತ್ತಲ್ಲ ಅದನ್ನು ಅವರು ಮರೆಯೋದಕ್ಕೋಸ್ಕರ ಇವರಿಲ್ಲಿ ಎಲ್ಲರ ಜೊತೆ ಬೆರೆಯೋದಕ್ಕೆ ಟ್ರೈ ಮಾಡ್ತಾರೆ. ಅಷ್ಟು ಲೈಕ್ ಈ ಒಂದು energy ಬರಬಾರ್ದು, ಈ ಒಂದು ನೆಗೆಟಿವ್ ಥಾಟ್ಸ್ ನನಗೆ ಬರಬಾರ್ದು, ನಾನು ಎಲ್ಲರ ಜೊತೆ ಇದ್ದರೆ ನಾನು ಈ ಥಾಟ್ಸ್ನ ಮರಿತೀನಿ. ಮೇ ಬಿ ಅವ್ರಿಗೆ ಯಾವುದೋ ಒಂದು ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನಾನು ಈ ಥರ ತಪ್ಪು ಮಾಡಿ ಮಾಡಿದ್ದೆ ಅಥವಾ ನಾನು ಹಿಂಗೆ ಮಾಡಿದ್ದೆ ಅನ್ನೋದೊಂದು ಅದು ಪಾಪ ಪ್ರಜ್ಞೆ ಕಾಡ್ತಾ ಇರೋದ್ರಿಂದ ಇವರು ಎಲ್ಲರ ಜೊತೆ ಸೇರಿ ಬೆರೆಯೋದಕ್ಕೆ ಟ್ರೈ ಮಾಡ್ತಾರೆ. ಟು ಫರ್ಗೆಟ್ this thing, ಇದನ್ನು ಮರೆಯೋದಕ್ಕೆ, ಇದನ್ನು ದೂರ ಇಡೋದಕ್ಕೋಸ್ಕರ this person will do that. And also ನಿಮ್ಮ ಜೊತೆ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬಹುದು, ಓಕೆನಾ? ಅಂತಂದರೆ ನಿಮ್ಮನ್ನ if you are in contact if you are in contact with your person ಅಲ್ಲ, ಅಕಸ್ಮಾತ್ ನೀವಿಬ್ಬರು ಗಂಡ ಹೆಂಡತಿ ಆಗಿದ್ರೆ ನಿಮ್ಮ ಪರ್ಸನ್ ನಾಳೆ ನಿಮ್ಮನ್ನು ಬಿಟ್ಟು ಇನ್ನೆಲ್ಲೂ ಹೋಗಲ್ಲ, ಎಲ್ಲೂ ಆಚೆ ಹೋಗಲ್ಲ, ಏನು ಮಾಡಲ್ಲ, ಎತ್ತು ಇಲ್ಲ. ನಿಮಗೆ ಡೌಟ್ ಬರ್ಬೋದು, ಏನಕ್ಕೆ ಇವ್ರು ಇವತ್ತು ಈ ಮನೇಲಿದ್ದಾರೆ, ಏನಕ್ಕೆ ಎಲ್ಗೂ ಹೋಗ್ತಾ ಇಲ್ಲ, ಪ್ರತಿದಿನ ಆಚೆ ಹೋಗೋರು ಇಲ್ಲ ಏನೋ ಮಾಡೋರು ಇವತ್ತು ಯಾಕೆ ಹೋಗ್ತಾ ಇಲ್ಲ, ಏನು ಕತೆ, ಏನೋ ಮಾಡ್ತಾ ಇದ್ದಾರೆ ಇವರು ಅಂತ ನಿಮಗೆ ಅನ್ನಿಸ್ಬೋದು. ಬಟ್ ಅಲ್ಲ, ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಏನಾಗುತ್ತೆ ಅಂತಂದರೆ ಇವ್ರಿಗೆ ತುಂಬ ಡಿಸ್ಟರ್ಬ್ ಆಗೋದ್ರಿಂದ ಇವ್ರಿಗೆ ಎಲ್ಲರ ಜೊತೆ ಸೇರಬೇಕು ಇರಬೇಕು ಅನ್ನೋ ಕಾರಣ ಅವ್ರು ನಿಮ್ಮ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾರೆ. ಅಕಸ್ಮಾತ್ ನಿಮ್ಮ ಫ್ಯಾಮಿಲಿ ಬರೀ ನೀವಿಬ್ಬರೇ ಇದ್ದರೆ ನಿಮ್ಮ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಈ ಒಂದು ಎಲ್ಲರೂ ಇದ್ರೂ ಕೂಡ ಮನೇಲೇ ಕೂತ್ಕೊಳ್ತಾರೆ, ಎಲ್ಲೂ ಕೂಡ ಹೋಗಲ್ಲ, ಎಲ್ಲೂ ಆಚೆ ಹೋಗಲ್ಲ. ನೀವು ಬನ್ನಿ ಅಂತ ಅಂದ್ರೂ ಕೂಡ ಇವರು ಆಚೆ ಬರೋದಕ್ಕೆ ಇಷ್ಟಪಡಲ್ಲ ಈ ಒಂದು ಪರ್ಸನ್, ಓಕೆನಾ? ಸೊ ಸ್ವಲ್ಪ ನಿಮ್ಮಿಂದ ಸೇವೆ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾರೆ ನಿಮ್ಮ ಪರ್ಸನ್. ನನಗೆ ಅದು ಕೊಡು, ಇದು ಕೊಡು, ಅದು ಮಾಡಿಕೊಡು, ಇದು ಮಾಡಿಕೊಡು. ತಿಂಡಿಗಳನ್ನ ಸ್ವಲ್ಪ ಜಾಸ್ತಿ ಕೇಳ್ತಾರೆ ಅಂತ ನನಗಿಲ್ಲಿ ಬರ್ತಾ ಇದೆ. ನನಗೆ ಅದು ಮಾಡಿಕೊಡ್ತೀಯಾ, ನನಗೆ ಇದು ಮಾಡಿಕೊಡ್ತೀಯಾ ಅನ್ನೋದೊಂದು ಇಲ್ಲಿ ಈ ಪರ್ಸನ್ ಕಡೆಯಿಂದ ಬರತ್ತೆ. ಆಲ್ ರೈಟ್, I guess ನಿಮ್ಮ ಪರ್ಸನ್ ನಿಮ್ಮನ್ನು ತುಂಬ ಕಂಟ್ರೋಲ್ ಮಾಡಿದರು ಇನ್ the beginning, right? So ಜಾಸ್ತಿ ಅದು ಮಾಡಬೇಡ, ಇದು ಮಾಡಬೇಡ, ಹಂಗಿರಬೇಡ, ಹಿಂಗಿರಬೇಡ ಅನ್ನೋದೊಂದು ಇಲ್ಲಿ ನಿಮ್ಮ ಪರ್ಸನ್ ಕಡೆಯಿಂದ ಜಾಸ್ತಿ ಇತ್ತು. ಪ್ಲಸ್ ನಿಮ್ಮ ಪರ್ಸನಲ್ಲಿ ಐಸೋಲೇಟ್ ಆಗ್ತಾರೆ, ಲೈಕ್ ಒಬ್ಬರೇ ಇರಬೇಕು, ನಾನು ಎಲ್ಲಿಗೂ ಹೋಗಕ್ಕೆ ಇಷ್ಟಪಡಲ್ಲ, ಐಸೋಲೇಷನ್ ಇರೋದಕ್ಕೆ ಅವ್ರು ನಿಮ್ಮ ಜೊತೆ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಸೊ then ಇವರು ನಿಮ್ಮ ಪರ್ಸನ್ ಏನಿದ್ದಾರೆ ಅವ್ರು ನಿಮ್ಮನ್ನ ತುಂಬ ಕಂಟ್ರೋಲ್ ಮಾಡೋದಕ್ಕೆ ನೋಡ್ತಾ ಇದ್ರು ಫಸ್ಟ್ ಎಲ್ಲ. ಆ್ಯಂಡ್ ನಿಮ್ಮ ಮನೇಲಿ ಅತ್ತೆ ಮಾವ ಎಲ್ಲ ಇದ್ರೂ ಕೂಡ ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಆಗ್ತಾಯಿದ್ರು. ಯಾರು ಕೂಡ ನಿಮಗೋಸ್ಕರ ಆ್ಯಕ್ಷನ್ ತಗೊಳ್ತಾ ಇರಲಿಲ್ಲ ಅಥವಾ ಯಾರೂ ನಿಮಗೋಸ್ಕರ ಕೇರ್ ಮಾಡ್ತಾ ಇರಲಿಲ್ಲ. ಬಟ್ ಇವಾಗ ನಿಮ್ಮ person see control control wow, ಅದಕ್ಕೋಸ್ಕರನೇ ಅದೇ ಪಾಪ ಪ್ರಜ್ಞೆ ಕಾಡ್ತಾ ಇರೋದು. ಓಕೆ, ಇದು ಇದು ಯಾಕೆ ಯಾಕೆ ಇಷ್ಟು ಚೇಂಜಸ್ ಬರ್ತಾ ಇದೆ? ಪ್ಲೀಸ್ ಟೆಲ್ ಮಿ, ಯಾಕೆ ಈ ಪಾಪ ಪ್ರಜ್ಞೆ ಕಾಡ್ತಾ ಇದೆ? ಏನಾಯ್ತು ಇವರಿಗೆ? What has happen guys? ಇವ್ರಿಗೆ ಇಲ್ಲಿ ಯಾವುದೋ ಒಂದು ಫಿನಾನ್ಷಿಯಲ್ ಲಾಸ್ ಆಗಿದೆ, ಓಕೆನಾ? ಅಥವಾ ಒಂದು ಫ್ಯಾಮಿಲಿ ಸೈಡ್ ರಿಲೇಟೆಡ್ ಆಗಿ ಏನೋ ಒಂದು ಇವ್ರಿಗೆ ಆಗಿದೆ. ಅದಕ್ಕೋಸ್ಕರ ಇವರು ಇವ್ರೇನು ನಿಮಗೆ ಕಂಟ್ರೋಲ್ ಮಾಡ್ತಾಯಿದ್ರು ಅದು ಇವ್ರಿಗೆ ಪಾಪ ಪ್ರಜ್ಞೆ ಕಾಡಿ ಇವಾಗ ಅದೊಂದು ಕಂಟ್ರೋಲಿಂಗ್ ನೇಚರ್ನ ಅವ್ರಿಗೆ ತಲೆಗೆ ಹೋಗ್ತಾ ಇರೋದು. ಓ, ನಾನು ಈ ಥರ ತಪ್ಪು ಮಾಡಿದೆ, ತಪ್ಪು ಮಾಡಬಾರ್ದಿತ್ತು, ಅದಕ್ಕೆ ನಾನು ಈ ಥರ ಕಷ್ಟ ಅನುಭವಿಸ್ತಾ ಇರೋದು ಅನ್ನೋದು ಬರ್ತಾ ಇದೆ. ನನ್ನ ಹೆಂಡತಿ ನಾನು ಕರೆಕ್ಟಾಗಿ ಟ್ರೀಟ್ ಮಾಡಲಿಲ್ಲ, ನನ್ನ ಹೆಂಡತಿ ನನಗೋಸ್ಕರ ಏನೆಲ್ಲ ಮಾಡಿದ್ರು ಕೂಡ ನಾನು ಅವಳನ್ನ ಕೆಲ್ಸದವಳ ಥರ ನೋಡಿದೆ, ಇಲ್ಲ ನನ್ನ ಹಸ್ಬೆಂಡ್ ಎಷ್ಟು ನನ್ನ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಕೂಡ ಅವ್ರನ್ನ ನಾನು ತೀರಾ ಕೀಳಾಗಿ ನೋಡಿದೆ ಅನ್ನೋದು ಇಲ್ಲಿ ನಿಮ್ಮ ಪರ್ಸನ್ ಮೈಂಡ್ಗೆ ಬರ್ತಾ ಇದೆ. ಹಾ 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 regret, very good, very good. And also ಇವ್ರನ್ನ ಯಾರೋ ಆ ಥರ ಟ್ರೀಟ್ ಮಾಡಿದ್ದಾರೆ, ಲೈಕ್ ಇವರನ್ನ ಯಾರೋ ತುಂಬ ವರ್ಸ್ಟಾಗಿ ಟ್ರೀಟ್ ಮಾಡಿದ್ದಾರೆ, ಓಕೆನಾ? ಸೊ ಅದಕ್ಕೋಸ್ಕರ ಓಕೆ, ನಾನು ನನ್ನ ಪರ್ಸನ್ನ ನಾನು ಹಿಂಗೆ, maybe this could be the third party. ಇದು ಥರ್ಡ್ ಪಾರ್ಟಿ ಒಂದು ಬಿಹೇವಿಯರ್ ಆಗಿರ್ಬೋದು. ಥರ್ಡ್ ಪಾರ್ಟಿ ಇವ್ರನ್ನ ಒಂದು ತುಂಬ ಕೆಟ್ಟದಾಗಿ ಅಥವಾ ಒಂದು ಚೀಪಾಗಿ ಟ್ರೀಟ್ ಮಾಡಿರೋದ್ರಿಂದ ಇವ್ರಿಗೆ ಅದು ಇವಾಗ ಅನ್ನಿಸ್ತದೆ, ಓಕೆ ನನ್ನ ಹೆಂಡತಿ ನನ್ನ ಹೆಂಡತಿ ನನಗೆ ಎಷ್ಟೆಲ್ಲ ಮಾಡಿದ್ರು, ನನ್ನ ಗಂಡ ನನಗೆ ಎಷ್ಟೆಲ್ಲ ಮಾಡಿದ್ರು, ನಾನು ಈ ಥರ ಮಾಡಿಬಿಟ್ನಲ್ಲ ಅನ್ನೋದೊಂದು ಇಲ್ಲಿ ಥಾಟ್ ಇಲ್ಲಿ ನಡೀತದೆ. ಸೊ ಇದು ಇಲ್ಲಿ ರೀಡಿಂಗ್ ಇರೋದು ಯಾರಿಗೆ ಅಂತಂದರೆ ಮ್ಯಾರಿಡ್ ಪೀಪಲ್ಸ್ಗೆ, ಮ್ಯಾರಿಡ್ ಕಪಲ್ಸ್ಗೆ. So that's why, right. ನಿಮ್ಮ ಕಡೆಗೆ ನೋಡಿ, ನಾ ಇನ್ನು ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮ್ಮ ಕಡೆಗೆ ಚಿಕ್ಕ ಪುಟ್ಟ ಆ್ಯಕ್ಷನ್ ತಗೊಳ್ತಾರೆ.
ನಿಮಗೆ ಸ್ವಲ್ಪ ಹೆಲ್ಪ್ ಮಾಡೋದು ಏನಾದ್ರು ಮಾಡ್ಬೇಕಾರೆ. ಇವಾಗ ನೀವು ಅಡುಗೆ ಮಾಡ್ತಿದ್ರೆ ನಿಮಗೆ ತರಕಾರಿ ಕಟ್ ಮಾಡಿಕೊಡೋದು, ಇಲ್ಲ ನೀವು ಕ್ಲೀನ್ ಮಾಡ್ತೀರಾ ಅಟ್ಲೀಸ್ಟ್ ನಿಮಗೆ ಏನೋ ಒಂದು ತಂದು ಕೊಡೋದು, ಏನೋ ಒಂದು ನಿಮ್ಮ ಕಡೆ ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ಚಿಕ್ಕ ಪುಟ್ಟ ಆ್ಯಕ್ಷನ್ಗಳು, ಹೆಲ್ಪಿಂಗ್ ಥಿಂಗ್ಸ್ ಬರುತ್ತೆ. ಓಕೆನಾ? ಕಂಪ್ಲೀಟಾಗಿ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತಿಲ್ಲ, ಬಟ್ ಚಿಕ್ಕ ಪುಟ್ಟದಾಗಿ ಏನೋ ಒಂದು ಹೆಲ್ಪ್ ಮಾಡ್ತಾರೆ. Because this person is also hurt. ಅವ್ರಿಗೆ ಇವರ ಒಂದು ನೋವು ಆಗಿರೋದನ್ನ ಅವ್ರಿಗೆ ಯಾವ ರೀತಿ ಬರಬೇಕು ಅಂತ ಹೇಳ್ತಾ ಇಲ್ಲ. ಸಿ, ಇದೆಲ್ಲ ಇದ್ರ ಇದೇ ರೂಟೇ ಇರೋದಿದು, ಅವರ ತಲೆಯಲ್ಲಿ ಓಡ್ತಿರೋಂಥ ಯೋಚನೆಗಳು. ಇವರು ಹರ್ಟ್ ಆಗಿರೋದ್ರಿಂದ ಅದನ್ನು ಹೆಂಗಾದ್ರೂ ಮಾಡೋ ಅವ್ರ ಆಚೆ ತೆಗಿಬೇಕು. ನಾನು ಮಾಡಿದ ಪಾಪ, ನಾನು ಮಾಡಿದ ಕರ್ಮ ನಾನು ಅನುಭವಿಸ್ಬೇಕು, ಅದನ್ನು ಈ ರೀತಿ ನಾನು ತೀರಿಸ್ಕೊಳ್ತೀನಿ. ನಾನು ತಪ್ಪು ಮಾಡಿದೆ, ನಾನು ನಿನಗೆ ಮೋಸ ಮಾಡಿದೆ, ಅಥವಾ ನಾನು ನಿನ್ನನ್ನು ಈ ಥರ ಈ ಥರ ಟ್ರೀಟ್ ಮಾಡಿದೆ, ಸೊ ಅದನ್ನ ನಾನು ಸರಿ ಮಾಡ್ಕೊಳ್ಬೇಕು ಅನ್ನೋ ಥಾಟಲ್ಲಿ ಇದ್ದಾರೆ ಇವಾಗ. ಓಕೆನಾ? Very good, good changes. ಅವ್ರಿಗೆ ತುಂಬ ಕಾಡ್ತಾ ಇದೆ ಗೈಸ್, ಅವ್ರು ಮಾಡಿದ್ದೆಲ್ಲ ತುಂಬ ಕಾಡ್ತಾ ಇದೆ. ಆ್ಯಂಡ್ ಆಲ್ಸೋ ನೀವಿಲ್ಲಿ I guess ನೀವು ನಿಮ್ಮ ಪರ್ಸನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ, ಇಲ್ಲ ನಿಮ್ಮ ಪರ್ಸನ್ನ ಬಿಟ್ಟು ಹೋಗಬೇಕು ಅನ್ನೋ ಒಂದು ಡಿಸಿಷನ್ ತೊಗೊಂಡಿರ್ಬೋದು, ಅಥವಾ ನಿಮ್ಮ ಪರ್ಸನ್ಗೆ ನೀವು ದೂರ ಆಗ್ತಾ ಇದ್ದೀರಾ ಅನ್ನೋದೊಂದು ಫೀಲಿಂಗ್ ಬಂದಿರ್ಬೋದು, ಬರುತ್ತೆ, ಇಲ್ಲ ಅಟ್ಲೀಸ್ಟ್ ಬರುತ್ತೆ. ಓ, ನನ್ನ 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 ಪಾರ್ಟ್ನರ್ ಅಥವಾ ನನ್ನ ವೈಫ್, ನನ್ನ ಹಸ್ಬೆಂಡ್ ನನ್ನ ಜೊತೆ ಇನ್ನಿರೋದಿಲ್ಲ, ನನ್ನಿಂದ ದೂರ ಹೋಗ್ತಾ ಇದ್ದಾರೆ, ನನ್ನಿಂದ ದೂರ ಉಳಿತಾ ಇದ್ದಾರೆ. ಇದೂ ಒಂದು ಕಾರಣ ಅವ್ರಿಗೆ ನಿಮ್ಮ ಹತ್ರ ಬರೋದಕ್ಕೆ, ನಿಮ್ಗೆ ಹೆಲ್ಪ್ ಮಾಡೋದಕ್ಕೆ. ಸೊ ನಿಮ್ಮನ್ನು ಅವರ ಜೀವನದಲ್ಲಿ ಉಳಿಸ್ಕೊಳ್ಳೋದಕ್ಕೋಸ್ಕರ ಏನೇನೆಲ್ಲ ಆ್ಯಕ್ಷನ್ ತಗೊಳ್ತಾರೆ ನಿಮ್ಮ ಪರ್ಸನಲ್ಲಿ. ಓಕೆನಾ? ನೀವು ಅಕಸ್ಮಾತ್ ನೀವೇನಾದ್ರು ಹಠ ಮಾಡಿ ನಾನು ಇಲ್ಲ ನಾನು ಹೋಗೇ ಹೋಗ್ತೀನಿ ಅಂತ ನೀವು ತೀರಾ ನೆಗ್ಲೆಕ್ಟ್ ಏನಾದ್ರು ಮಾಡಿದ್ರೆ ನಿಮ್ಮ ಪರ್ಸನ್ನ, ಅವಾಗ ಮತ್ತೆ ಅವರು <laughs> ಸ್ಟಾರ್ಟ್ ಮಾಡ್ಕೊಳ್ತಾರೆ ಎದುರ್ಸೋಕ್ಕೆ. ಓ, ನನ್ನ ಬಿಟ್ಟು ಹೋಗ್ಬಿಡ್ತೀಯಾ, ನಾನು ಬಿಟ್ಟು ಹೋಗ್ಬಿಡಲ್ಲ, ನೀ ಏನೋ ಮಾಡ್ತಾ ಇದೀಯ ಅನ್ಸುತ್ತೆ, ನೀ ಏನೋ ತಪ್ಪು ಮಾಡ್ತಾ ಇದೀಯ ಅನ್ಸುತ್ತೆ, ನಿನ್ನ ಜೊತೆ ಯಾರು ಇರಬೇಕು ಅದಕ್ಕೆ ನೀನು ಬಿಟ್ಟು ಹೋಗ್ತೀನಿ ಅಂತಿದ್ಯಾ. ನೀವು ಜಾಸ್ತಿ ಮಾಡಿದ್ರು ತಪ್ಪು, ಈ ಕಡೆ ಕಡಿಮೆ ಮಾಡಿದ್ರು ತಪ್ಪು. Because ಇವಾಗ ಇವ್ರ ಕೈಲಿ ಎಷ್ಟಾಗುತ್ತೆ ಇದು ಚಿಕ್ಕ ಪುಟ್ಟದ್ದು ಮಾಡ್ತಾರೆ, ದೊಡ್ಡದಂತೂ ಅವ್ರಿಗೆ ಆ್ಯಕ್ಷನ್ ತೊಗೊಳೋದಕ್ಕಾಗಲ್ಲ ಅಥವಾ ನಿಮ್ಮ ಕಡೆ ಕಂಪ್ಲೀಟಾಗಿ ಬರೋದಕ್ಕಾಗಲ್ಲ. ಬಟ್ ಅಕಸ್ಮಾತ್ ನೀವೇನಾದ್ರು ಅವ್ರಿಗೆ ಇವಾಗ ಇವಾಗ ಏನು ಚಿಕ್ಕ ಪುಟ್ಟದಾಗಿ ಆ್ಯಕ್ಷನ್ ತಗೊಳ್ತಿದಾರಲ್ಲ, ಅಕಸ್ಮಾತ್ ಅದಕ್ಕೂ ನೀವು ಬಗ್ಲಿಲ್ಲ, ಅದಕ್ಕೂ ನೀವು ಕನ್ಸೋಲ್ ಆಗಲಿಲ್ಲ ಅಂತ ಅಂದಾಗ ಈ ಪರ್ಸನ್ ಏನು ಮಾಡ್ತಾರೆ ಅಂದರೆ ಟಾಟಾ ಬಾಬಾಯ್ ಅಂತಾರೆ. ಅದಕ್ಕಿಂತ ಮುಂಚೆ ಕಂಟ್ರೋಲ್ ಮಾಡ್ತಾರೆ. ಓ, ಯಾರೋ ಇದ್ದಾರೆ ಅದಕ್ಕೋಸ್ಕರ ನೀನು ಹಿಂಗೆ ಕುಣಿತಾ ಇದೆಯಾ, ಯಾವನಿದ್ದಾನೆ ಹೇಳು, ಯಾವಳಿದ್ದಾಳೆ ಹೇಳು, ನಿನ್ನ ಜೀವನದಲ್ಲಿ ಯಾರೋ ಇರ್ಬೇಕು ತಾನೆ, ಅದಕ್ಕೆ ತಾನೇ ಹಿಂಗೆ ನೀನು ಹೋಗ್ತೀನಿ ಹೋಗ್ತೀನಿ ಅಂತಿರೋದು, ಅದಕ್ಕೆ ತಾನೇ ನೀನು ನನ್ನ ನೆಗ್ಲೆಕ್ಟ್ ಮಾಡ್ತಿರೋದು, ಇಲ್ಲ ನೀ ಏನಕ್ಕೆ ನನ್ನ ನೆಗ್ಲೆಕ್ಟ್ ಮಾಡ್ತಿದ್ದೆ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದವಳು ಅಥವಾ ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದವನು. ಈ ಮಾತುಗಳು ನಿಮ್ಮ ಪರ್ಸನ್ ಕಡೆಯಿಂದ ಬರುತ್ತೆ. ಅದಕ್ಕೂ ನೀವು ಬಗ್ಲಿಲ್ಲ, ಅದಕ್ಕೂ ನೀವು ಕೇರ್ ಮಾಡಲ್ಲ ಅಂತಂದ್ರೆ ಸರಿ ಆಯಿತು, ನಿನ್ನ ಜೀವನ ನೀನು ನೋಡ್ಕೊಂಡು ಹೋಗೋ, ನಾನು ನಿನ್ಗೆ ಡಿಸ್ಟರ್ಬ್ ಮಾಡಲ್ಲ ಅಂತಾರೆ. So what more in this relationship universe, what's more, what's more for my viewers? ನನ್ನ ವ್ಯೂವರ್ಸ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
Ten of Cups. Guys, ನೀವು ಏನೇ ಮಾಡ್ತಿದ್ರು ಅದು ನಿಮಗೆ ಒಳ್ಳೇದಕ್ಕೆ ಆಗ್ತದೆ. ನೀವು ಏನು ಸ್ಟೆಪ್ ತೊಗೊಂಡಿದ್ದೀರಾ ಅದು ತುಂಬ ಒಳ್ಳೆ ಸ್ಟೆಪ್, because ಇದರಿಂದ ನಿಮ್ಮ ಒಂದು ಫ್ಯಾಮಿಲಿ ಉಳ್ಕೊಳ್ಳುತ್ತೆ, ನಿಮ್ಮ ಒಂದು ಫ್ಯಾಮಿಲಿ ಮತ್ತೆ ವಾಪಸ್ ಸ್ಟಾರ್ಟಿಂಗ್ ಹೆಂಗಿತ್ತು ಹಂಗೆ ಚೆನ್ನಾಗಾಗುತ್ತೆ. ನಿಮ್ಮ ಪರ್ಸನ್ ನಿಮ್ಮ ಕಡೆಗೆ ಸ್ವಲ್ಪ ಕೇರ್ ತೊಗೊಳ್ತಾರೆ. ಅವ್ರು ಏನೇ ಮಾಡಿದ್ರು ಯಾವುದಕ್ಕೂ ಹೆದರಬೇಡಿ, ಅವ್ರು ಏನೇ ಅಂದ್ರೂ ನೀವು ತಲೆ ಕೆಡಿಸ್ಕೊಬೇಡಿ, ಓಕೆನಾ? ಬಿ ಸ್ಟ್ರಾಂಗ್, because ಇದರಿಂದ ಅವ್ರ ಮನ್ಸಲ್ಲಿ ಕೂಡ ಭಯ ಆಗುತ್ತೆ. ಆ್ಯಂಡ್ ಆಲ್ಸೋ ಎಲ್ಲಿ ನನ್ನ ಮಕ್ಕಳನ್ನ ನಾನು ಕಳ್ಕೊತೀನಿ ಅನ್ನೋ ಭಯ ಕೂಡ ಆಗುತ್ತೆ, ನನ್ನ ಹೆಂಡತಿನ ಕಳ್ಕೊತೀನಿ ಅನ್ನೋ ಭಯ ಆಗುತ್ತೆ, ಇಲ್ಲ ನನ್ನ ಹಸ್ಬೆಂಡ್ ಕಳ್ಕೊತೀನಿ ಅನ್ನೋ ಭಯ ಆಗುತ್ತೆ ನಿಮ್ಮ ಪರ್ಸನ್ಗೆ, ಓಕೆನಾ? ಆ್ಯಂಡ್ ಸ್ವಲ್ಪ ದಿವಸ ಬೇಕಾದ್ರೆ ಅದು ಅಮ್ಮನ ಮನೇಲೋ ಇಲ್ಲ ನೆಂಟರ ಮನೇಲೋ ಇದು ಬರ್ತೀನಿ ಅಂತಂದರೆ ನೀವು ಹೋಗ್ಬೋದು. ಆ್ಯಂಡ್ ನಿಮ್ಮ ಪರ್ಸನ್ ಏನಾದ್ರು ಟ್ರಾವೆಲ್ ಮಾಡ್ತಾಯಿದ್ರೆ, ಎಲ್ಲಿಗಾದ್ರೂ ಹೋಗ್ತಾ ಇದ್ರೆ ಅವರು ಸ್ವಲ್ಪ ಭಯ ಪಡ್ಕೊಂಡು ಹೋಗ್ತಾರೆ, ಅಯ್ಯೋ ನನ್ನ ಪರ್ಸನ್ನ ಬಿಟ್ಟು ಹೋಗ್ಬಿಟ್ರೆ. ಅವ್ರು ಏನೇ ಮಾಡ್ತಾರೋ ನಿಮ್ಮ ಕಡೆ ತಿರುಗಿ ತಿರುಗಿ ನೋಡ್ತಾರೆ, ಅದಂತೂ ಸತ್ಯ. And if you want to go somewhere you can go. ನೀವು ಎಲ್ಲಿಗಾದ್ರು ಹೋಗಬೇಕು ಅಂತಿದ್ರೆ ನೀವು ಖಂಡಿತವಾಗ್ಲೂ ಹೋಗ್ಬೋದು. ಇದರಿಂದ ಸ್ವಲ್ಪ ನೀವು ಏನೇ ಆ್ಯಕ್ಷನ್ ತೊಗೊಂಡು ಗೈಸ್ ತೀರಾ ಓವರಾಗೂ ಮಾಡೋಕ್ಕೆ ಹೋಗ್ಬೇಡಿ, ಬಟ್ ಏನೇನೆಲ್ಲ ಮಾಡ್ತೀರಾ ಅದನ್ನ ಕಂಟಿನ್ಯೂ ಮಾಡಿ. ನಿಮ್ಮ ಪರ್ಸನ್ನ ನೀವು ವಾಪಸ್ ಉಳಿಸ್ಕೊಬೇಕು ಅಂತಂದರೆ you can do it, ಓಕೆನಾ? ಎಸ್, ನಿಮ್ಮ ಪರ್ಸನ್ ನಿಮ್ಮ ಕಡೆ ಆ್ಯಕ್ಷನ್ ಖಂಡಿತವಾಗ್ಲೂ ತಗೊಳ್ತಾರೆ. ಏನು ಚಿಕ್ಕ ಪುಟ್ಟದಾಗ ಅವ್ರು ನಿಮ್ಮ ಕಡೆ ಎಫರ್ಟ್ ಹಾಕ್ತಾ ಇದ್ದಾರೆ ಅದು ಚೇಂಜ್ ಆಗುತ್ತೆ, ಬದಲಾವಣೆಯಾಗಿ ನಿಮ್ಮ ಕಡೆಗೋಸ್ಕರ ದೊಡ್ಡ ದೊಡ್ಡ ಸ್ಟೆಪ್ ತಗೊಳ್ತಾರೆ. ಆ್ಯಂಡ್ ಇಲ್ಲಿ ಏನೋ ಒಂದು ನಿಮ್ಮ ಜೀವನದಲ್ಲಿ, ನಿಮ್ಮ ಪರ್ಸನ್ ಜೀವನದಲ್ಲಿ ಟ್ರಾನ್ಸ್ಫಾರ್ಮೇಷನ್ ಆಗ್ತಾಯಿದೆ. ಅವ್ರು ಮಾಡ್ತಿರೋ ಮೋಸ ಅವ್ರಿಗೆ ಖಂಡಿತವಾಗ್ಲೂ ಕಂಡು ಬರುತ್ತೆ. ಆ್ಯಂಡ್ ನಾನು ಈ ಥರ ಮಾಡಿದ್ರೆ ನನಗೂ ಕೂಡ ವಾಪಸ್ ಇದೇ ಮೋಸ ಸಿಗುತ್ತೆ, ನನ್ನ ಹೆಂಡತಿನೂ ಕೂಡ ಅಲ್ಲ ನನ್ನ ಗಂಡನೂ ಕೂಡ ನನಗೆ ಮೋಸ ಮಾಡ್ತಾರೆ ಅನ್ನೋ ಒಂದು ಥಾಟ್ ಪ್ರಾಸೆಸ್ ಬರುತ್ತೆ, ಓಕೆನಾ? ಆ್ಯಂಡ್ ಅವರು ಕೂಡ ಅದೊಂದು ಯೋಚನೆಯಿಂದ ಅವರು ನಿಮ್ಮ ಜೊತೆಗೆ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ, ನಿಮ್ಮ ಜೊತೆ ಒಂದು ನೀವು ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತೀರಾ ಅವ್ರು ನಿಮ್ಮ ಜೊತೆ ಯಾವ ರೀತಿ ಟ್ರೀಟ್ ಮಾಡಬೇಕು ಅಂತ ಆ ರೀತಿ ಸ್ವಲ್ಪ ಚೇಂಜಸ್ ಇಲ್ಲಿ ಬರುತ್ತೆ, ಓಕೆನಾ? ಸೊ ಇದು ನಿಮ್ಗೆ ರೆಸೊನೇಟ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ್ಯಂಡ್ ರೆಸೊನೇಟ್ ಆಗಿದ್ರೆ ನೀವು ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೋದು, ಪರ್ಸ್ನಲ್ ರೀಡಿಂಗ್ ತೊಗೊಳ್ಬೋದು, ಓಕೆನಾ? So yeah, that's it for today. Thank you so much for watching. Love you all. Take care. Bye.